ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಎಲ್ಲರಿಗೂ ಹ್ಯಾಪಿ ಸಂಡೇ. ಸಂಡೇನ ಎಲ್ಲರೂ ಫುಲ್ ಎಂಜಾಯ್ ಮಾಡಿ, ಅದರಲ್ಲೂ ನಾನ್ ವೆಜ್ ತಿಂತ ಎಂಜಾಯ್ ಮಾಡಿ. ನೆಕ್ಸ್ಟು ಶ್ರಾವಣ ಬರ್ತಾ ಇದೆ. ಸೊ ಯಾವಾಗ ಎಷ್ಟೊಂದು ಜನ ತಿನ್ನೋಕ್ಕಾಗೋದಿಲ್ಲ, ಇನ್ನೊಂದು ವಾರ ಇದೆ, ಎಲ್ಲರೂ ತಿನ್ಕೊಂಡು ಎಂಜಾಯ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ನಾನ್ ವೆಜ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಪಾರಂ ಕೋಳಿ ಎಲ್ಲರಿಗೂ ಗೊತ್ತೇ ಇದೆ, ಅದನ್ನು ಮೊಟ್ಟೆ ಕೋಳಿ ಅಂತ ಕೂಡ ಅಂತಾರೆ. ಅದು ಅದ್ರದ್ದು ನಮ್ಮ ಸ್ಟೈಲಲ್ಲಿ ಹೇಗೆ ಸಾಂಬಾರನ್ನ ಮಾಡೋದು ಅಂತ ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ನೋಡ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ, ಹಾಗೆ ಒಂದು ಬೆಲ್ಲೈಕಾನ್ನ ಪ್ರೆಸ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋಗಳಿಗೆ ನಮಗೆ ನೆಕ್ಸ್ಟ್ ವಿಡಿಯೋ ಬೇಕು ಅಂತಂದರೆ ನೀವು ಬೆಲ್ಲೈಕಾನ್ನ ಪ್ರೆಸ್ ಮಾಡಬೇಕಾಗುತ್ತೆ. ಹಾಗೆಯೇ ಹೊಸ ಹೊಸಬ್ರೆಲ್ಲ ಯಾರೆಲ್ಲ ಇದ್ದೀರೋ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ನನ್ನ ಚಾನಲಲ್ಲಿ ಹೊಸ ರೀತಿಯ ರೆಸಿಪಿಗಳು ತೋರಿಸ್ತಾ ಇದ್ದೀನಿ, ಅದಕ್ಕೋಸ್ಕರ ನೀವು ಬೆಲ್ಲೈಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಕ್ವಿಕ್ಕಾಗಿ ನೋಡ್ಕೊಂಬರೋಣ. ಹೇಗೆ ಮಾಡ್ತೀನಿ ಅನ್ನೋದನ್ನ ತುಂಬ ಈಸಿಯಾಗಿ ಕ್ವಿಕ್ಕಾಗಿ ತೋರಿಸ್ತೀನಿ, ಓಕೆನಾ?
ಬನ್ನಿ ಈಗ ಮೊಟ್ಟೆ ಕೋಳಿ ಸಾಂಬಾರನ್ನ ಹೇಗೆ ಮಾಡ್ಕೊಂಬರೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಚಿಕನ್ಗೆ ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ನೀಟಾಗಿ ವಾಶ್ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ಕೋ ಚಿಕನ್ನ ಒಂದು ಕೆ ಜಿಯಷ್ಟು ಆಗುವಷ್ಟು ಚಿಕನ್ನ ತೊಗೊಂಡಿದ್ದೀನಿ. ಮೊಟ್ಟೆ ಕೋಳಿ ಅಂತೀವಲ್ಲ ಅದು, ಅಥವಾ ಫಾರಮ್ ಕೋಳಿ ಅಂತೀವಲ್ಲ ಆ ಕೋಳಿನ ತೊಗೊಂಡಿದ್ದೀನಿ. ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾವು ಮೊಟ್ಟೆ ಕೋಳಿ ತೊಗೊಂಡ್ರೆ ಈ ಥರ ಮೊಟ್ಟೆ ಮತ್ತು ಗುಂಡಿಗೆಕಾಯಿ ಮತ್ತು ಕರಳು ಕೊಡ್ತಾರೆ, ಮತ್ತು ಲಿವರ್ ಇರುತ್ತೆ. ಇದನ್ನು ಕೂಡ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಬೇಕಾದರೆ ನಾವು ಫ್ರೈ ಮಾಡ್ಕೊಬೋದು, ಇಲ್ಲ ಸಾಂಬಾರು ಜೊತೆನೇ ಹಾಕ್ಕೊಬೋದು. ಈಗ ನಾನು ಮೊದಲಿಗೆ ಸ್ಟವ್ನ ಹಚ್ಕೊಂಡು ಒಗ್ಗರಣೆನ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಎಣ್ಣೆನ ಹಾಕ್ಕೊತಾ ಇಲ್ಲ ನಾನು. ಇದು ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನ್ ಆಗುವಷ್ಟು ಹಾಕ್ಕೊಳ್ಳಿ. ಯಾಕೆ ಅಂದರೆ ಚಿಕನ್ನಲ್ಲಿ ಜಾಸ್ತಿ ಎಣ್ಣೆ ಅಂಶ ಇರುತ್ತೆ. ಸೊ ಅದಕ್ಕೆ ನಾವು ಅದರಲ್ಲೂ ಪಾರಂ ಕೋಳಿಗೆ ಎಣ್ಣೆ ಜಾಸ್ತಿ ಹಾಕಬಾರ್ದು, ಇಲ್ಲ ಅಂದರೆ ಸಾಂಬಾರೆಲ್ಲ ಆದಮೇಲೆ ತುಂಬ ಎಣ್ಣೆ ಅದರಲ್ಲೇ ತೇದು ತೇಳುತ್ತೆ, ತೇಲ್ತಾ ಇರುತ್ತೆ, ಚೆನ್ನಾಗಿರಲ್ಲ. ಸೊ ಫಸ್ಟಿಗೆ ಈರುಳ್ಳಿನ ಹಾಕ್ಕೊಂಡು ನಾನು ಜಸ್ಟ್ ಒಂದು ಅರ್ಧ ಈರುಳ್ಳಿನ ಹಾಕ್ಕೊಂಡು ನಾನು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಈಗ ನೀಟಾಗಿ ತೊಳೆದಿಟ್ಕೊಂಡಿರುವಂತಹ ಚಿಕನ್ನ ಪೂರ್ತಿ ಹಾಕ್ತಾಯಿದ್ದೀನಿ. ಸೊ ನೋಡಿ, ಈಗ ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಆಯಿಲ್ ಏನಕ್ಕೆ ಹಾಕ್ತೀವಿ ನಾವು ಚಿಕನ್ಗೆ ಸ್ಟಾರ್ಟಿಂಗು ಅಂದರೆ ಪಾತ್ರೆಗೆ chicken ಅಂಟಬಾರ್ದು ಅಂತ. ನೋಡಿ, ಈಗ ನೀಟಾಗಿ ಹಾಕಿ ನೀರು ಎಲ್ಲ ನೀಟಾಗಿ ಬಿಟ್ಕೊಂಡು ಎಣ್ಣೆ ಬಿಡೋವರೆಗೂ ನಾವು ಚಿಕನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು ಮತ್ತು ಅದನ್ನು ಬೇಯಿಸ್ಕೊಬೇಕು. ಈ ರೀತಿ ಈ ಥರ ಮಾಡೋದ್ರಿಂದ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ ನೋಡಿ.
ಅರಿಶಿನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನಾನು ಒಂದು ಸ್ಪೂನ್ ಆಗುವಷ್ಟು ಕಸ್ತೂರಿ ಮೇಥಿನ ಹಾಕ್ಕೊತೀನಿ. ಕಸ್ತೂರಿ ಮೇಥಿ ಫ್ಲೇವರ್ನೇ ಚೇಂಜ್ ಮಾಡುತ್ತೆ. ಆ ಫ್ಲೇವರ್ ಬರೋದ್ರಿಂದ chicken sambar ತುಂಬ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಈಗ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಬಿಟ್ಟು ನಾನು ಅದಕ್ಕೆ ಒಂದು ಪ್ಲೇಟ್ನ ಮುಚ್ಚಿಬಿಡ್ತೀನಿ. ಅಷ್ಟರಲ್ಲಿ ನಾವು ಮಸಾಲಾನ ರೆಡಿ ಮಾಡ್ಕೊಂಬರೋಣ. ಈ ಥರ ಮಾಡೋದ್ರಿಂದ ಚಿಕನ್ನು ಚೆನ್ನಾಗಿ ನೀರು ಬಿಡುತ್ತೆ, ಆವಾಗ ಎಣ್ಣೆ ಬಿಡೋದ್ರಿಂದ ತುಂಬ ಸೂಪರಾಗಿರುತ್ತೆ. ನೋಡಿ, ಈಗ ನಾನು ಮತ್ತೊಂದು ಕಡೆ ಬಾಣಲಿನ ಇಟ್ಕೊಂಡು ಅದಕ್ಕೆ ನಾನು ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನ್ ಆಗುವಷ್ಟು ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಇದು ಮಸಾಲ ಹುರಿಯೋಕೆ ಅಂತ. ಇಲ್ಲಿ ನಾನು ಎರಡು ದೊಡ್ಡ ಗಾತ್ರದ ಈರುಳ್ಳಿನ ತೊಗೊಂಡಿದ್ದೀನಿ, ದಪ್ಪ ಸೈಜಲ್ಲಿ. ನಿಮಗೆ ಸಾಂಬಾರು ಜಾಸ್ತಿ ಬೇಕು ಮತ್ತು chicken ಜಾಸ್ತಿ ಇದೆ ಅಂದರೆ ಜಾಸ್ತಿ ತೊಗೊಬೋದು. ಇಲ್ಲಿ ನಾನು ಒಂದು ಕೆ ಜಿ ಚಿಕನ್ಗೆ ಹಾಕುವಂತಹ ಸಾಮಗ್ರಿನ ತೋರಿಸ್ತಾ ಇದ್ದೀನಿ. ಒಂದು ಎರಡು ಮೀಡಿಯಮ್ ಸೈಜಲ್ಲಿ ಎರಡು ಈರುಳ್ಳಿನ ತೊಗೊಂಡಿದ್ದೀನಿ. ಒಂದು ಟೊಮೊಟೊ, ಹುಳಿ ಟೊಮೊಟೊ ಒಂದು ಹಾಕ್ಕೊತೀನಿ ನಾನು. ಸೊ ಇದು ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಆಗಬೇಕು. ಈ ಥರ ಮಾಡೋದ್ರಿಂದ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ಕೆಲವೊಬ್ಬರು ಎಲ್ಲನೂ ಹಸಿದೇ ಹಾಕಿ ಮಾಡ್ತಾರೆ, ಬಟ್ ನಾನಿಲ್ಲಿ ಹುರ್ಕೊತಾ ಇದ್ದೀನಿ. ಒಂದು ಮೂರು ನಾಲ್ಕು ಲವಂಗ, ಒಂದು ಎರಡು ಚಕ್ಕೆನ ಹಾಕ್ಕೊತಾ ಇದ್ದೀನಿ, ಸಣ್ಣ ಸಣ್ಣ ಪೀಸು. ಯಾಕೆ ಅಂದರೆ ಸಾಂಬಾರು ಪುಡಿಗೆ ನಾನು ಹಾಕಿರ್ತೀನಿ, ಸೊ ಅದಕ್ಕೆ ಜಾಸ್ತಿ ಯೂಸ್ ಮಾಡಲ್ಲ. ಇಲ್ಲಿ ನನ್ನ ಕೈಯಲ್ಲಿ ಆಗುವಷ್ಟು ಒಂದು ಇಡೀ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಶುಂಠಿ. ಯಾವಾಗಲೂ ಬೆಳ್ಳುಳ್ಳಿ ಮತ್ತು ಶುಂಠಿ, ಬೆಳ್ಳುಳ್ಳಿ ಜಾಸ್ತಿ ತೊಗೊಂಡ್ರೆ ಶುಂಠಿ ಕಮ್ಮಿ ತೊಗೊಬೇಕು. ಶುಂಠಿನೂ ಮತ್ತು ಬೆಳ್ಳುಳ್ಳಿನ ಒಂದೇ ಸಮಕ್ಕೆ ತೊಗೊಬಾರ್ದು. ಈ ರೀತಿ ತೊಗೊಂಡು ಕೆಂಪು ಆಗೋವರೆಗೂ ನಾನು ಅದನ್ನು ಫ್ರೈ ಮಾಡ್ಕೊತೀನಿ ಚೆನ್ನಾಗಿ. ಈಗ ಇಲ್ಲಿ ನಾನು ಅರ್ಧ ಸ್ಪೂನಷ್ಟು ಕಸ್ತೂರಿ ಮೇಥಿನ ಯೂಸ್ ಮಾಡಿದ್ದೀನಿ. ಚಿಕನ್ಗೂ ಕೂಡ ಹಾಕಿದ್ದೀನಿ, ಬಟ್ ಇಲ್ಲೂ ಕೂಡ ಹಾಕ್ಕೊತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊತೀನಿ. ಈಗ ಕೊನೆಯಲ್ಲಿ ನಾನು ಕಾಯಿನ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾನು ಒಂದು ಚಿಕ್ಕ ಬಟ್ಲಲ್ಲಿ ಆಗುವಷ್ಟು ಕಾಯಿನ ತೊಗೊಂಡಿದ್ದೀನಿ. ಹೆವಿ ಮಸಾಲ ಆಗುತ್ತೆ ಅಂದ್ಬಿಟ್ಟು ನಾನು ತೊಗೊಂಡಿಲ್ಲ. ಇದನ್ನು ಲಾಸ್ಟಲ್ಲಿ ಹಾಕಿ ಕಾಯಿನ ಈ ರೀತಿ ಹಾಕಿ ಒಂದು ಅರ್ಧ ನಿಮಿಷ, ಅಂದರೆ ಅರವತ್ತು ಸೆಕೆಂಡಲ್ಲಿ ಮೂವತ್ತು ಸೆಕೆಂಡು ನೀವು ಜಸ್ಟ್ ಬಿಸಿ ಮಾಡಿ ಸಾಕು, ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗ್ಬೇಡಿ. ಈಗ ಸ್ಟೌವ್ನ ಆಫ್ ಮಾಡಿಬಿಟ್ಟು ತಣ್ಣಗಾಗಕ್ಕೆ ಬಿಡಿ. ನಂತರ ಅದನ್ನು ಮಿಕ್ಸಿ ಜಾರ್ ತೊಗೊಂಡು ಮಿಕ್ಸಿ ಜಾರ್ಗೆ ಪೂರ್ತಿಯಾಗಿ ಹಾಕ್ಕೊಳ್ಳಿ ತಣ್ಣಗಾದಮೇಲೆ. ಈಗ ನಾವು ಅದನ್ನು ರುಬ್ಕೊಂಬರೋಣ. ಒಂದು ಜಸ್ಟ್ ಒಂದು ಸುತ್ತು ಆಡಿಸ್ಕೊಂಡು ಬರೋಣ. ಮತ್ತು ಅದಕ್ಕೆ ಒಂದು ಇಂಗ್ರೀಡಿಯೆಂಟ್ಸ್ ಇರಬೇಕು. ಈ ಬಾಣಲಿಯಲ್ಲಿ ಫ್ರೈ ಮಾಡಿದಂತಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಮತ್ತು ಅದನ್ನು ರುಬ್ಕೊಂಬರೋಣ. ನೋಡಿ, ಈಗ ಇಷ್ಟಾದರೆ ಸಾಕು. ಇದಕ್ಕೆ ನಾನು ಮಸಾಲಾನ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾನು ಯೂಸ್ ಮಾಡ್ತಿರೋದು ಧನಿಯಾ ಪುಡಿ ಸಪ್ರೇಟು, ಖಾರದ ಪುಡಿ ಸಪ್ರೇಟ್ ಯೂಸ್ ಮಾಡ್ತಾಯಿಲ್ಲ. ಅಂದರೆ ಮಿಕ್ಸು ಇರುತ್ತಲ್ಲ ಪುಡಿ, ಅದು ಹುಳಿ ಪುಡಿ ಅಂತೀವಿ, ಅದನ್ನೇ ಯೂಸ್ ಮಾಡೋದು ನಾನು ಜಾಸ್ತಿ. ಸೊ ಅದನ್ನೇ ಹಾಕ್ಕೊಂಡು ಈ ರೀತಿ ರುಬ್ಕೊಂಡಿದ್ದೀನಿ. ಮೂರು ಸ್ಪೂನ್ ಆಗುವಷ್ಟು ಪುಡಿನ ಹಾಕ್ಕೊಂಡಿದ್ದೀನಿ ನಾನು.
ಹಾಕ್ಕೊಂಡು ಪೂರ್ತಿ ನುಣ್ಣಿಯಾಗಿ ನುಣ್ಣಗೆ ರುಬ್ಕೊಬೇಕು chicken ಸಾಂಬಾರಿಗೆ, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಈ ಕಡೆ ನಾವು ಕುಕ್ಕರ್ಗೆ ಇಟ್ಟಿದ್ವಲ್ಲ ಚಿಕನ್ನು, ಎಲ್ಲ ನೀರು ಬಿಟ್ಕೊಂಡಿದೆ ನೋಡಿ, ನೀರು ಮತ್ತು ಎಣ್ಣೆ ಬಿಟ್ಕೊಂಡಿದೆ ಚೆನ್ನಾಗಿ ಚಿಕನ್ನು. ಈ ರೀತಿ ಆಗೋವರೆಗೂ ನಾವು ನೀಟಾಗಿ ಫ್ರೈ ಫ್ರೈ ಮಾಡಿ ಸಾಂಬಾರು ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ ಈ ರೀತಿ ಮತ್ತೆ ಅದನ್ನು ಒಂದು ಮಿಕ್ಸ್ ಮಾಡಿಬಿಟ್ಟು ನಾವು ಅದಕ್ಕೆ ಒಂದು ಸ್ಪೂನಷ್ಟು ನಾನು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಏಕೆಂದರೆ ಉಪ್ಪನ್ನ ಚಿಕನ್ಗೆ ಮುಂಚೆ ಹಾಕೋದ್ರಿಂದ ಚಿಕನ್ಗೆ ಉಪ್ಪು ಹಿಡಿಯುತ್ತೆ ಚೆನ್ನಾಗಿ. ಸೊ ಅದಕ್ಕೋಸ್ಕರ ನಾನು ಮುಂಚೆನೇ ಉಪ್ಪು ಹಾಕ್ಕೊತಾ ಇದ್ದೀನಿ. ಆಮೇಲೆ ನಾನು ಇಲ್ಲಿ ಅರ್ಧ ಸ್ಪೂನ್ ಆಗುವಷ್ಟು ಖಾರ ಪುಡಿನ ಹಾಕ್ಕೊತಾ ಇದ್ದೀನಿ. ಖಾರ ಸ್ವಲ್ಪ ಜಾಸ್ತಿ ಬೇಕು ಅನ್ನೋರಿಗೆ ಚಿಕನ್ಗೆ ಉಪ್ಪು ಖಾರ ಹಿಡಿದ್ರೆ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ನೀವು ಆಮೇಲೆ ಚೆನ್ನಾಗಿ chicken ಬೆಂದಮೇಲೆ ಉಪ್ಪು ಖಾರ ಹಾಕೋದ್ರಿಂದ ಏನೂ ಯೂಸ್ ಇಲ್ಲ. ಸೊ ಇವಾಗ ಆಲ್ಮೋಸ್ಟು ನೀರೆಲ್ಲ ಹಿಂಗಿ ಎಣ್ಣೆ ಬಿಡ್ತಾ ಇದೆ, ನೋಡ್ತಾ ಇದ್ದೀರಲ್ವ? ಸೊ ಎಣ್ಣೆ ನೀಟಾಗಿ ಬಿಟ್ಟಿದೆ. ಈಗ ನಾವು ನಾವು ರುಬ್ಬಿಟ್ಕೊಂಡಿರುವಂತಹ ಮಸಾಲಾನ ಆ್ಯಡ್ ಮಾಡೋಣ. ಪೂರ್ತಿ ನೀರು ಹಾಕ್ತಲೇ ಮಸಾಲ, ಬರೀ ಮಸಾಲವನ್ನು ಮಾತ್ರ ಹಾಕಿ ನೀರು ಹಾಕ್ತಲೇ ನಾವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ ಈಗ ಚಿಕನ್ಗೆ ಉಪ್ಪು ಖಾರ ಮಸಾಲ ಎಲ್ಲ ಹಿಡಿಬೇಕು. ಆ ಹಿಡಿಯೋವರೆಗೂ ಇದು ಮಾಡಿದ್ರೆ ಆವಾಗ ನಮಗೆ chicken ತಿನ್ನಬೇಕಾದ್ರೂ ಟೇಸ್ಟ್ ಸಿಗುತ್ತೆ, ಇಲ್ಲಾಂದರೆ ಸಪ್ಪೆ ಸಪ್ಪೆ ಅನ್ನಿಸುತ್ತೆ ಚಿಕನ್ನು. ಈಗ ಕ್ಲೋಸ್ ಮಾಡಿಬಿಟ್ಟು ಒಂದು ಟೂ ಮಿನಿಟ್ಸ್ ಬಿಡೋಣ. ಒನ್ ಅಥವಾ ಒಂದು ನಿಮಿಷ ಅಥವಾ ಟೂ ಮಿನಿಟ್ಸ್ ಬಿಟ್ಬಿಟ್ಟು ಮತ್ತೆ ಓಪನ್ ಮಾಡಿದಾಗ ಆ ಚಿಕನ್ನು ಚೆನ್ನಾಗಿ ಇದಾಗಿರುತ್ತೆ. ಮೊದಲೇ ನಾವು ಮಸಾಲ ಎಲ್ಲ ಹುರಿದು ಹಾಕ್ಕೊಂಡಿರ್ತೀವಿ, ಬಟ್ ಈ ರೀತಿ ಮಾಡೋದ್ರಿಂದ ಇನ್ನೂ ಎಕ್ಸ್ಟ್ರಾ ಒಂದು ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಈಗ ನಮಗೆ ಎಷ್ಟು ಬೇಕೋ ಕನ್ಸಿಸ್ಟೆನ್ಸಿ ಅಷ್ಟಕ್ಕೆ ನೀರನ್ನ ಹಾಕ್ಕೊಬೇಕು. ಒಬ್ಬೊಬ್ಬರು ತುಂಬ ತೆಳ್ಳ ತಿಂತಾರೆ, ಸೊ ಒಬ್ಬೊಬ್ಬರು ಗಟ್ಟಿ ಇರಬೇಕು ಅಂತಾರೆ. ಬಟ್ ತುಂಬ ತೆಳ್ಳನೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಸಾಂಬಾರು ಮೀಡಿಯಮ್ ಸೈಜಲ್ಲಿ, ಮೀಡಿಯಮಲ್ಲಿ ಇರಬೇಕು. ಮತ್ತು ಲಾಸ್ಟಲ್ಲಿ ನಾನು ಕೊತ್ತಂಬರಿನ ಹಾಕ್ತಾಯಿದ್ದೀನಿ. ಮತ್ತು ಈ ಮೊಟ್ಟೆ ಎಲ್ಲ ಇದೆಯಲ್ಲ, ಇದನ್ನು ನಾನು ಫ್ರೈ ಮಾಡ್ತಾಯಿಲ್ಲ, ಸಾಂಬಾರಿಗೆ ಹಾಕ್ತಾಯಿದ್ದೀನಿ, ಮರ್ತುಬಿಟ್ಟಿದೆ. ಸೊ ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ಮಾಡಿಬಿಟ್ಟು ಕುಕ್ಕರ್ನ ಕ್ಲೋಸ್ ಮಾಡಿಬಿಟ್ಟು ನಾಲ್ಕರಿಂದ ಐದು ವಿಷಿಲ್ ಬೇಕು ಪಾರಂ ಕೋಳಿಗೆ. ಯಾವಾಗಲೂ ಮೊಟ್ಟೆ ಕೋಳಿಗೆ ನಾಲ್ಕರಿಂದ ಐದು ವಿಷಿಲ್ ಆದಮೇಲೆ ಓಪನ್ ಮಾಡಿದ್ರೆ ನೋಡಿ, ನಾವೆಷ್ಟು ಸ್ಪೂನ್ ಎಣ್ಣೆ ಹಾಕಿದ್ದು, ಒಂದರಿಂದ ಒಂದೂವರೆ ಸ್ಪೂನ್ ಹಾಕಿದ್ವಿ ಅಷ್ಟೇ. ಬಟ್ ನಾನು ಹಾಕಿದ್ದು ಒಂದು ಸ್ಪೂನು. ಆದರೆ ಇದರಲ್ಲಿ ಚಿಕನಲ್ಲಿರುವಂತಹ ಎಣ್ಣೆ ಎಲ್ಲ ಬಿಟ್ಟಿದೆ. ಸೊ ಅದಕ್ಕೆ ಹೇಳಿದ್ದು ನಾನು ಸ್ಟಾರ್ಟಿಂಗಲ್ಲಿ ಆಯಿಲ್ನ ತುಂಬ ಅಂದರೆ ತುಂಬ ಕಮ್ಮಿ ಮಾಡಿ. ನೋಡಿ ಎಷ್ಟು ಹದವಾಗಿ ಬೆಂದಿದೆ, ತುಂಬಾ ಬೆಂದೋಗಿಲ್ಲ ಅಥವಾ ತೀರಾ ಬೆಂದಿಲ್ದಲೇ ಇಲ್ಲ, ಮೀಡಿಯಮ್ಮಾಗಿ ಬೆಂದಿದೆ. ಅಂದರೆ ಕೋಳಿ, ಈ ಪಾರಂ ಕೋಳಿ ಯಾವಾಗಲೂ ತುಂಬ ಬೆಂದುಬಿಟ್ರೆ ತಿನ್ನೋಕ್ಕಾಗಲ್ಲ. ಸೊ ಮೀಡಿಯಮ್ಮಾಗಿ ಬೆಂದಿರಬೇಕು. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆಯೋ ಒಂದು ಲೈಕ್ ಮತ್ತು ಕಮೆಂಟ್ಸ್ ಮುಖಾಂತರ ನಿಮ್ಮ ಅಭಿಪ್ರಾಯನ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡಿ. See you next video. Bye bye.